ಶುಭೋದಯ. ಇವತ್ತು ನಾವು ಒಂದು ಬಹಳ ಮುಖ್ಯವಾದ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಕರ್ನಾಟಕದಲ್ಲಿ ಜಲಾನಯನ ಅಭಿವೃದ್ಧಿ. ನಮ್ಮ ಹತ್ತಿರ ಇರೋ ಮಾಹಿತಿಗಳು ಇದರ ಇತಿಹಾಸ, ಇದರ ಗುರಿಗಳೇನು, ಮತ್ತೆ ರಾಜ್ಯದಲ್ಲಿ ಇದು ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನ ಹೇಳುತ್ತೆ. ನಿಮ್ಗೆ ಗೊತ್ತಲ್ಲ, ಕರ್ನಾಟಕ ಅಂದ್ರೆ ಹೆಚ್ಚಾಗಿ ಕೃಷಿ ಮೇಲೆ ನಿಂತಿರೋ ರಾಜ್ಯ. ಇಲ್ಲಿ ಆಲ್ಮೋಸ್ಟ್ 75% ವ್ಯವಸಾಯ ಭೂಮಿ ಮಳೆಗೆ ಕಾಯ್ಬೇಕು.
ಹೌದು ಹೌದು.
ಸೊ ಈ ದೊಡ್ಡ ಚಾಲೆಂಜನ್ನ ನಮ್ಮ ರಾಜ್ಯ ಹೇಗೆ ನಿಭಾಯಿಸ್ತಾ ಬಂದಿದೆ ಅನ್ನೋದನ್ನ ಸ್ವಲ್ಪ ಡೀಪ್ ಆಗಿ ನೋಡೋಣ ಇವತ್ತು.
ಖಂಡಿತ. ರಾಜ್ಯದ ಎಕಾನಮಿಯಲ್ಲಿ ಅಗ್ರಿಕಲ್ಚರ್ ಪಾತ್ರ ಬಹಳ ದೊಡ್ಡದು. ಅದರಲ್ಲೂ ಈ ಮಳೆ ಆಶ್ರಯದಲ್ಲಿರೋ ಪ್ರದೇಶಗಳನ್ನು ಅಭಿವೃದ್ಧಿ ಮಾಡೋದು ತುಂಬಾನೇ ಅಗತ್ಯ. ನಮ್ಮ ರಾಜ್ಯದ ಒಟ್ಟು ಭೂಮಿ ಅಂದ್ರೆ ಸುಮಾರು 190 ಲಕ್ಷ ಹೆಕ್ಟೇರ್ ಅಂದ್ಕೊಳ್ಳಿ. ಅದರಲ್ಲಿ ಹತ್ತತ್ರ 85 ಲಕ್ಷ ಹೆಕ್ಟೇರ್ಗೆ ಖಚಿತವಾದ ನೀರಾವರಿ ಇಲ್ಲ.
ಓ, ಅಷ್ಟು ದೊಡ್ಡ ಪ್ರಮಾಣದಲ್ಲಿ!
ಹೌದು. ಇಂತಹ ಒಣಭೂಮಿ ಕೃಷಿಗೆ ಒಂದು ಶಕ್ತಿ ಕೊಡೋಕೆ ವಾಟರ್ಶೆಡ್ ಆಧಾರಿತ ಡೆವಲಪ್ಮೆಂಟ್ಗೆ ಕರ್ನಾಟಕ ಮೊದಲಿಂದನೂ ಒತ್ತು ಕೊಟ್ಟಿದೆ.
ಸರಿ, ಹಾಗಿದ್ರೆ ಇದ್ರ ಬಗ್ಗೆ ಇನ್ನಷ್ಟು ಡೀಟೇಲ್ ಆಗಿ ನೋಡೋಣ. ಒಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ವಾಟರ್ಶೆಡ್ ಡೆವಲಪ್ಮೆಂಟ್ಗಾಗಿಯೇ ಒಂದು ಸೆಪರೇಟ್ ಡಿಪಾರ್ಟ್ಮೆಂಟ್ ಶುರು ಮಾಡಿದ ಮೊದಲನೇ ರಾಜ್ಯ ನಮ್ಮ ಕರ್ನಾಟಕ ಅಂತೆ.
ಹೌದು, ಅದು ನಿಜ.
ಆದ್ರೆ ಅದಕ್ಕೂ ಮುಂಚೆನೂ ಪ್ರಯತ್ನಗಳು ನಡೆದಿದ್ವು ಅಲ್ವಾ?
ಖಂಡಿತವಾಗ್ಲು. ಸ್ವಾತಂತ್ರ್ಯ ಬರೋಕ್ಕೂ ಮುಂಚೆನೇ ಇದರ ಬೇರುಗಳನ್ನು ನಾವು ನೋಡ್ಬೋದು. 1923ರಲ್ಲಿ ಆ ರಾಯಲ್ ಕಮಿಷನ್ ಆನ್ ಅಗ್ರಿಕಲ್ಚರ್ ಅಂತ ಒಂದಿತ್ತು.
ಹ್ಮ್ ಹ್ಮ್
ಅವರ ರೆಕಮೆಂಡೇಶನ್ ಮೇಲೆ ಬಿಜಾಪುರ, ಹಗರಿ, ರಾಯಚೂರ್ ಈ ಕಡೆ ಡ್ರೈಲ್ಯಾಂಡ್ ಫಾರ್ಮಿಂಗ್ ರಿಸರ್ಚ್ ಸ್ಟೇಷನ್ಗಳನ್ನು ಶುರು ಮಾಡಿದ್ರು.
ಓಕೆ, ಆಗೇನ್ ಮಾಡ್ತಿದ್ರು ಅಲ್ಲಿ? ಆಗಿನ ಟೆಕ್ನಿಕ್ಗಳು ಹೇಗಿದ್ವು?
ಆ ಕಾಲದಲ್ಲಿ ಸಿಂಪಲ್ ಆಗಿತ್ತು. ಮುಖ್ಯವಾಗಿ ಕಾಂಟೂರ್ ಬಂಡಿಂಗ್ ಅಂತ. ಅಂದ್ರೆ ನೀರು ಜೋರಾಗಿ ಹರಿದು ಹೋಗಿ ಮಣ್ಣು ಕೊಚ್ಕೊಂಡು ಹೋಗಬಾರ್ದು ಅಂತ ಭೂಮಿಯ ಸಮತಟ್ಟಾದ ಲೈನ್ಗಳಲ್ಲೇ ಅಡ್ಡಲಾಗಿ ಬದುಗಳನ್ನು ಕಟ್ಟೋದು. ಇದರಿಂದ ನೀರು ನಿಧಾನಕ್ಕೆ ಹರಿಯುತ್ತೆ, ನೆಲದಲ್ಲಿ ಇಂಗೋಗಿ ಟೈಮ್ ಸಿಗುತ್ತೆ. ಆಮೇಲೆ ನೀರಿಂಗ್ಲಿ ಅಂತ ಆಳವಾಗಿ ಉಳುಮೆ ಮಾಡೋದು, ಕೊಟ್ಟಿಗೆ ಗೊಬ್ಬರ ಹಾಕೋದು, ಕಡಿಮೆ ನೀರು ಸಾಕು ಬೆಳೆಗಳನ್ನು ಬೆಳೆಯೋದು, ಇವೆಲ್ಲ ಕೆಲಸಗಳೇನು ನಿಲ್ಲಿಲ್ಲ, ಮುಂದುವರ್ತು. ಆದರೆ ಒಂದು ದೊಡ್ಡ ಬದಲಾವಣೆ ಅಂದ್ರೆ 1984-85ರಲ್ಲಿ ಬೆಂಗಳೂರು ರೂರಲ್ ಡಿಸ್ಟ್ರಿಕ್ಟ್ನಲ್ಲಿ ಕಬ್ಬಾಳ್ ನಾಲಾ ವಾಟರ್ಶೆಡ್ ಅಂತ ಅಲ್ಲಿ ವರ್ಲ್ಡ್ ಬ್ಯಾಂಕ್ ಸಹಾಯದಿಂದ ಒಂದು ಇಂಟಿಗ್ರೇಟೆಡ್ ಪ್ರಾಜೆಕ್ಟ್ ಮಾಡಿದ್ರು. ಅದು ಬರೀ ಬದು ಕಟ್ಟೋದಷ್ಟೇ ಆಗಿರಲಿಲ್ಲ, ಅದೊಂದು ದೊಡ್ಡ ಹೆಜ್ಜೆ.
ಇದರ ನಂತರ ಬಹುಶಃ ಇದರ ಸಕ್ಸೆಸ್ ನೋಡಿ ಇದನ್ನ ರಾಜ್ಯದ ಬೇರೆ ಕಡೆನೂ ತರ್ಬೇಕು ಅಂತ ಅನ್ಸಿದ್ರು ಅನ್ಸುತ್ತೆ. ನಮ್ಮ ಸೋರ್ಸ್ಗಳು ಹೇಳೋ ಪ್ರಕಾರ 19 ಜಿಲ್ಲೆಗಳಲ್ಲಿ 4 ಡ್ರೈಲ್ಯಾಂಡ್ ಡೆವಲಪ್ಮೆಂಟ್ ಬೋರ್ಡ್ಗಳನ್ನ ಸ್ಥಾಪಿಸಿದ್ರು ಅಂತ.
ಹೌದು ಹೌದು. ಕಬ್ಬಾಳ್ನಾಲ ಅನುಭವದಿಂದ ಪ್ರತಿ ರೆವಿನ್ಯೂ ಡಿವಿಷನ್ಗೆ ಒಂದರಂತೆ 4 ಬೋರ್ಡ್ ಬಂತು.
ಅವುಗಳ ಕೆಲಸ ಏನಿತ್ತು ಸ್ಪೆಸಿಫಿಕ್ ಆಗಿ?
ಅವುಗಳ ಉದ್ದೇಶಗಳು ಕ್ಲಿಯರ್ ಆಗಿದ್ವು. ಒಂದು, ಮಣ್ಣು, ನೀರು, ಗಿಡಮರಗಳನ್ನ ಕಾಪಾಡೋದು. 2, ವ್ಯವಸಾಯದ ಭೂಮಿ ಮತ್ತು ಬೇರೆ ಭೂಮಿಯಲ್ಲಿ ಬಯೋಮಾಸ್ ಅಂದ್ರೆ ಜೀವರಾಶಿ ಉತ್ಪಾದನೆ ಜಾಸ್ತಿ ಮಾಡೋದು.
ಮೂರು, ನೀರನ್ನ ಸರಿಯಾಗಿ ಮ್ಯಾನೇಜ್ ಮಾಡಿ ಒಳ್ಳೆ ಬೆಳೆ ಪದ್ಧತಿ ತಂದು ಇಳುವರಿನ ಸ್ಟೇಬಲ್ ಮಾಡೋದು. ಆಮೇಲೆ ಜನರಿಗೆ ಬೇರೆ ಕೆಲಸಗಳ ಮೂಲಕ ಆದಾಯ ಬರುವಾಗೆ ಮಾಡೋದು ಮತ್ತೆ ಎನ್ವಿರಾನ್ಮೆಂಟ್ ಬ್ಯಾಲೆನ್ಸ್ ಕಾಪಾಡೋದು.
ಓಕೆ.
ಈ ಬೋರ್ಡ್ಗಳು ಈ ಗುರಿಗಳನ್ನ ಆಯಾ ಪ್ರದೇಶಗಳಲ್ಲಿ ಜಾರಿಗೆ ತರೋ ಜವಾಬ್ದಾರಿ ಹೊತ್ತಿದ್ವು.
ಹಾಗಾದ್ರೆ ಇದು ಬರೀ ರಾಜ್ಯ ಮಟ್ಟದಲ್ಲಿ ಅಷ್ಟೇ ಅಲ್ಲ, ನ್ಯಾಷನಲ್ ಲೆವೆಲ್ನಲ್ಲೂ ಇದಕ್ಕೆ ಗಮನ ಸಿಕ್ತಾ?
ಖಂಡಿತ. ರಾಜ್ಯಗಳು ಮಾಡ್ತಾ ಇರೋದನ್ನ ನೋಡಿ ಸೆಂಟ್ರಲ್ ಗೌರ್ಮೆಂಟ್ಗೂ ಇದರ ಇಂಪಾರ್ಟೆನ್ಸ್ ಗೊತ್ತಾಯಿತು. ಸೆವೆಂತ್ 5 ಇಯರ್ ಪ್ಲಾನ್ನಲ್ಲಿ NWDPRA ಅಂತ, ಅಂದ್ರೆ National Watershed Development Programme for Rainfed Areas ಅಂತ ಶುರು ಮಾಡಿದ್ರು ದೇಶದಾದ್ಯಂತ.
ಇಲ್ಲೊಂದು ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್ ಬರುತ್ತೆ. ಮೊದಮೊದಲು ಕರ್ನಾಟಕದಲ್ಲಿ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳು ಈ ಕೆಲಸಗಳನ್ನ ನೋಡ್ಕೋತಿದ್ವಲ್ವಾ?
ಹೌದು.
ಅದರಿಂದ ಸ್ವಲ್ಪ ಕೋಆರ್ಡಿನೇಷನ್ ಕಷ್ಟ ಆಗಿರ್ಬೋದು. ಅದಕ್ಕೇನೆ ಈ ಸಪರೇಟ್ ಡಿಪಾರ್ಟ್ಮೆಂಟ್ ಸ್ಥಾಪನೆ ಆಗಿರೋದು.
ಎಕ್ಸಾಕ್ಟ್ಲಿ. ಪ್ಲಾನಿಂಗ್, ಇಂಪ್ಲಿಮೆಂಟೇಷನ್, ಮಾನಿಟರಿಂಗ್ ಎಲ್ಲದರಲ್ಲೂ ಒಂದು ಒಳ್ಳೆ ಹೊಂದಾಣಿಕೆ ತರಬೇಕು ಅಂತ ಏಪ್ರಿಲ್ 1, 2000ದಲ್ಲಿ ಕರ್ನಾಟಕ ಸರ್ಕಾರ ವಾಟರ್ಶೆಡ್ ಡೆವಲಪ್ಮೆಂಟ್ಗಾಗಿಯೇ ಒಂದು ಪ್ರತ್ಯೇಕ ಇಲಾಖೆನೇ ಸ್ಥಾಪನೆ ಮಾಡ್ತು. ಇದು ಸುಮ್ಮನೆ ಒಂದು ಅಡ್ಮಿನಿಸ್ಟ್ರೇಟಿವ್ ಚೇಂಜ್ ಅಲ್ಲ. ಇದು ವಾಟರ್ಶೆಡ್ ಮ್ಯಾನೇಜ್ಮೆಂಟ್ ಅನ್ನ ರಾಜ್ಯದ ಪ್ರಮುಖ ಅಭಿವೃದ್ಧಿ ಸ್ಟ್ರಾಟಜಿ ಅಂತ ಗುರುತಿಸಿ ಎಲ್ಲಾ ಪ್ರಯತ್ನಗಳನ್ನ ಒಂದೇ ಕಡೆ ತಂದಿದ್ದು. ಆವಾಗಿನ ಮುಖ್ಯಮಂತ್ರಿಗಳು ಅವರ ಬಜೆಟ್ ಸ್ಪೀಚ್ನಲ್ಲೂ ಹೇಳಿದ್ರು ಕೂಡ, ರಾಜಸ್ಥಾನ್ ಬಿಟ್ರೆ ದೇಶದಲ್ಲಿ ಅತಿ ದೊಡ್ಡ ಒಣಪ್ರದೇಶ ಇರೋದು ಕರ್ನಾಟಕದಲ್ಲಿ. ನಮ್ಮ ಸರ್ಕಾರ ವಾಟರ್ಶೆಡ್ ಆಧಾರಿತ ಯೋಜನೆಗಳಿಗೆ ಹೆಚ್ಚಿನ ಪ್ರಿಯಾರಿಟಿ ಕೊಡುತ್ತೆ ಅಂತ. ಅದು ಅದರ ಮಹತ್ವವನ್ನ ತೋರಿಸುತ್ತೆ.
ಈ ಸಪರೇಟ್ ಇಲಾಖೆ ಬಂದ ಮೇಲೆ ಅಚೀವ್ಮೆಂಟ್ಸ್ ಹೇಗಿದೆ? ನಂಬರ್ಸ್ ಏನ್ ಹೇಳುತ್ತೆ?
ನಂಬರ್ಸ್ ನೋಡಿದ್ರೆ ಕೆಲವು ವಿಷಯಗಳು ಗೊತ್ತಾಗುತ್ತೆ. ರಾಜ್ಯದಲ್ಲಿ ವಾಟರ್ಶೆಡ್ ಡೆವಲಪ್ಮೆಂಟ್ ಮಾಡಬಹುದಾದ ಒಟ್ಟು ಏರಿಯಾ ಸುಮಾರು 1,30,00,000 ಹೆಕ್ಟೇರ್ ಇದೆ.
ಓಕೆ.
ಇದರಲ್ಲಿ 2018-19 ಕೊನೆಗೆ ಸುಮಾರು 68.5 ಲಕ್ಷ ಹೆಕ್ಟೇರ್ ಏರಿಯಾದಲ್ಲಿ ಬೇರೆ ಬೇರೆ ಸ್ಕೀಮ್ಗಳ ಕೆಳಗೆ ಕೆಲಸ ಆಗಿದೆ.
ಅಂದ್ರೆ ಇನ್ನೂ ಆಲ್ಮೋಸ್ಟ್ ಅರ್ಧದಷ್ಟು ಬಾಕಿ ಇದೆ.
ಹೌದು, ಇನ್ನೂ ಸುಮಾರು 52 ಲಕ್ಷ ಹೆಕ್ಟೇರ್ಗಿಂತ ಜಾಸ್ತಿ ಜಾಗದಲ್ಲಿ ಕೆಲಸ ಆಗಬೇಕಿದೆ. ಇದಕ್ಕೆ ವರ್ಲ್ಡ್ ಬ್ಯಾಂಕ್ ಕಡೆಯಿಂದ $100 ಮಿಲಿಯನ್ಗಿಂತ ಹೆಚ್ಚು ನೆರವು ಸಿಕ್ಕಿದೆ. ಇದನ್ನ ಧಾರವಾಡ, ಹಾವೇರಿ, ಚಿತ್ರದುರ್ಗ, ತುಮಕೂರು, ಕೋಲಾರ ಈ ಜಿಲ್ಲೆಗಳಲ್ಲಿ ಬಳಸ್ತಿದ್ದಾರೆ.
ಈ ಇಲಾಖೆಯ ಕೆಲಸ ಬರೀ ಮಣ್ಣು, ನೀರು ಕಾಪಾಡೋದಷ್ಟೇ ಅಲ್ಲ ಅನ್ಸುತ್ತೆ ಅಲ್ವಾ? ಇದಕ್ಕಿಂತ ವಿಶಾಲವಾದ ಅಪ್ರೋಚ್ ಇದ್ದ ಹಾಗೆ ಕಾಣ್ತಾ ಇದೆ.
ಖಂಡಿತ, ಇದು ಕಾಂಪ್ರಹೆನ್ಸಿವ್ ಅಪ್ರೋಚ್. ಇದರಲ್ಲಿ ನೋಡಿ, ಜನರನ್ನ ತೊಡಗಿಸ್ಕೊಳ್ಳೋದು, ಅವರ ಕೆಪಾಸಿಟಿ ಬಿಲ್ಡಿಂಗ್ ಮಾಡೋದು, ಅಂದ್ರೆ ಹ್ಯೂಮನ್ ರಿಸೋರ್ಸ್ ಡೆವಲಪ್ಮೆಂಟ್, ಆಮೇಲೆ ಮಣ್ಣು ಭೂಮಿ ಮ್ಯಾನೇಜ್ಮೆಂಟ್, ವಾಟರ್ ಮ್ಯಾನೇಜ್ಮೆಂಟ್, ಅಫಾರೆಸ್ಟೇಷನ್, ಹುಲ್ಗಾವಲು ಅಭಿವೃದ್ಧಿ, ಇದರ ಜೊತೆಗೆ ಲೈವ್ ಸ್ಟಾಕ್ ಮ್ಯಾನೇಜ್ಮೆಂಟ್ ಮತ್ತೆ ಅಗ್ರಿಕಲ್ಚರ್ ಅಲ್ಲದೆ ಬೇರೆ ಚಟುವಟಿಕೆಗಳಿಂದ ಆದಾಯ ಬರೋ ಹಾಗೆ ಮಾಡೋದು, ಹೀಗೆ ತುಂಬಾ ಆಯಾಮಗಳಿವೆ.
ಹೌದು.
ಇದು ಬರೀ ಟೆಕ್ನಿಕಲ್ ಕೆಲಸ ಅಲ್ಲ, ಜನರ ಜೀವನೋಪಾಯ ಸುಧಾರಣೆ ಮಾಡೋ ಒಂದು ದೊಡ್ಡ ಪ್ರಯತ್ನ.
ಹಾಗಾದ್ರೆ ಈ ಎಲ್ಲ ಚರ್ಚೆಯಿಂದ ನಮಗೇನ್ ಗೊತ್ತಾಗತ್ತೆ ಅಂದ್ರೆ, ಕರ್ನಾಟಕ ಈ ಮಳೆ ಆಶ್ರಿತ ಕೃಷಿಯ ಸವಾಲುಗಳನ್ನ ಎದುರಿಸೋಕೆ ದಶಕಗಳಿಂದ ಬಹಳ ಸಿಸ್ಟಮ್ಯಾಟಿಕ್ ಆಗಿ ದೂರದೃಷ್ಟಿಯಿಂದ ಕೆಲಸ ಮಾಡ್ಕೊಂಡ್ ಬಂದಿದೆ. ವಾಟರ್ಶೆಡ್ ಮ್ಯಾನೇಜ್ಮೆಂಟ್ನಲ್ಲಿ ಒಂದು ರೀತಿ ಪಯನೀರ್ ರೋಲ್ ಪ್ಲೇ ಮಾಡಿದೆ, ಸಪರೇಟ್ ಡಿಪಾರ್ಟ್ಮೆಂಟ್ ಸ್ಥಾಪಿಸಿ ತನ್ನ ಕಮಿಟ್ಮೆಂಟ್ ತೋರಿಸಿದೆ ಅನ್ನೋದು ಸ್ಪಷ್ಟ.
ಹೌದು, ಇದನ್ನ ನಾವು ಇಂಡಿಯಾದ ಅಗ್ರಿಕಲ್ಚರ್ನ ದೊಡ್ಡ ಚಿತ್ರದಲ್ಲಿ ಇಟ್ಟು ನೋಡಿದ್ರೆ ನಮ್ಮ ದೇಶದ ಕೃಷಿ ಹೆಚ್ಚಾಗಿ ಮಾನ್ಸೂನ್ ಮೇಲೆ ಡಿಪೆಂಡ್ ಆಗಿರೋದಲ್ವಾ?
ಹೌದು.
ಇಂಥ ಸ್ಥಿತಿಯಲ್ಲಿ ಭೂಮಿ, ನೀರು ಈ ಅಮೂಲ್ಯವಾದ ನ್ಯಾಚುರಲ್ ರಿಸೋರ್ಸ್ಗಳನ್ನ ಸೈಂಟಿಫಿಕ್ ಆಗಿ ಕಾಪಾಡಿಕೊಂಡು ಸರಿಯಾಗಿ ಬಳಸೋದು ಬರೀ ಸಸ್ಟೈನಬಲ್ ಅಗ್ರಿಕಲ್ಚರ್ಗೆ ಮಾತ್ರ ಅಲ್ಲ, ದೇಶದ ಫುಡ್ ಸೆಕ್ಯೂರಿಟಿಗೂ ತುಂಬಾನೇ ಇಂಪಾರ್ಟೆಂಟ್. ಆ ದೃಷ್ಟಿಯಿಂದ ನೋಡಿದ್ರೆ ಕರ್ನಾಟಕದ ಈ ವಾಟರ್ಶೆಡ್ ಪ್ರಯತ್ನಗಳು ಬಹಳ ಮಹತ್ವದ್ದು.
ಕೊನೆಯದಾಗಿ ನಮ್ಮ ಕೇಳುಗರು ಯೋಚನೆ ಮಾಡಕ್ಕೆ ಇಲ್ಲೊಂದು ಪಾಯಿಂಟ್ ಇದೆ. ಇನ್ನೂ 52 ಲಕ್ಷ ಹೆಕ್ಟೇರ್ಗಿಂತ ಜಾಸ್ತಿ ಏರಿಯಾದಲ್ಲಿ ಕೆಲಸ ಮಾಡಬೇಕಾದ ದೊಡ್ಡ ಚಾಲೆಂಜ್ ನಮ್ಮ ಮುಂದಿದೆ. ಈ ದೊಡ್ಡ ಗುರಿಯನ್ನ ಇನ್ನೂ ಬೇಗ, ಇನ್ನೂ ಎಫೆಕ್ಟಿವ್ ಆಗಿ ರೀಚ್ ಆಗೋಕೆ ಯಾವ ಥರದ ಹೊಸ ಟೆಕ್ನಾಲಜಿಗಳನ್ನ ಬಳಸ್ಬೋದು ಅಥವಾ ಜನರನ್ನ, ಕಮ್ಯುನಿಟಿಗಳನ್ನ ಇನ್ನೂ ಚೆನ್ನಾಗಿ ತೊಡಗಿಸ್ಕೊಳ್ಳೋಕೆ ಯಾವ ಹೊಸ ಮಾಡೆಲ್ಗಳನ್ನ ತರ್ಬೋದು, ಇದ್ರ ಬಗ್ಗೆ ಯೋಚನೆ ಮಾಡ್ಬೋದು.